ನಮಸ್ಕಾರ, Dharwad desi channelಗೆ ಸ್ವಾಗತ. ಇವತ್ತು ನಾನು ಮಾಡ್ತಕ್ಕಂಥ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ.
ಬದ್ನಿಕಾಯಿ ಎಣ್ಣೆಗಾಯಿ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು: ಉಳ್ಳಾಗಡ್ಡಿ, ಎರಡರಿಂದ ಉಳ್ಳಾಗಡ್ಡಿಯನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ, ಇದನ್ನ ಹುರ್ಕೊಳ್ಬೇಕು. ಮೆಣಸಿನ್ಕಾಯಿ, ಹುಣಸೆ ಹಣ್ಣಿನ ರಸನ ತೆಗೆದಿಟ್ಕೊಂಡಿದ್ದೀನಿ. ಗುರಳ್ ಪುಡಿ, ಇದನ್ನ ಹುಚ್ಚೆಳ್ ಪುಡಿನೂ ಅಂತ ಹೇಳ್ತಾರೆ, ಬೇಡ ಅಂದವರು ಸ್ಕಿಪ್ ಮಾಡ್ಕೊಳ್ಬೋದು. ಶೇಂಗಾ, ಇದನ್ನು ಸಹ ಹುರಿದು ಪೌಡರ್ ಮಾಡ್ಕೊಳ್ಬೇಕು. ಎಳ್ಳು, ಎಳ್ಳನ್ನು ಸಹ ಹುರಿದು ಪೌಡರ್ ಮಾಡ್ಕೊಳ್ಬೇಕು. ಮಸಾಲೆ ಪೌಡ್ರು, ಬೆಳ್ಳುಳ್ಳಿ, ಅಲ್ಲ. ನಾನಿಲ್ಲಿ ಆರು ಬದ್ನಿಕಾಯಿನ ತೆಗೆದುಕೊಂಡಿದ್ದೇನೆ. ಬದ್ನಿಕಾಯಿನ ಇನ್ನು ಹೆಚ್ಚಿಕೊಳ್ಬೇಕು. ಇವಾಗ ಶೇಂಗಾ ಹುರಿತಾ ಇದ್ದೇನೆ. ಇವಾಗ ಶೇಂಗಾ ಹುರಿದಿದ್ದಾವೆ, ಇವಾಗ ತೆಗಿತಾ ಇದ್ದೇನೆ. ಅದರಲ್ಲಿನೇ ಎಳ್ಳನ್ನ ಹುರ್ಕೊಳ್ತೇನೆ. ಎಳ್ಳು ಹುರಿದಿದ್ದಾವು. ಇವಾಗ ಇದ್ರಲ್ಲಿನೇ ಉಳ್ಳಾಗಡ್ಡಿನ ಹುರ್ಕೊಳ್ಳೋಣ. ಎರಡು ಸ್ಪೂನು ಆಯಿಲ್ ಹಾಕೊಳ್ತಾ ಇದ್ದೀನಿ. ಇದರಲ್ಲಿನೇ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿಯನ್ನ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಹುರಿದಾವು. ಆರುವರೆಗೂ ಬಿಟ್ಟು ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು. ಈಗ ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ಬದ್ನಿಕಾಯಿಯನ್ನ ಹೆಚ್ಚಿಟ್ಕೊಂಡಿದ್ದೇನೆ ಈ ತರ.
ಹುರಿದಂಥ ಶೇಂಗಾನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ಇವಾಗ ಎಳ್ಳನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬದ್ನಿಕಾಯಿ ಎಣ್ಣೆಗಾಯಿ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಹುರಿದಿಟ್ಟಿರ್ತಕ್ಕಂಥ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಅಲ್ಲ ಮತ್ತು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಗುರಳ್ ಪುಡಿ, ಗುರಳ್ ಪುಡಿಯನ್ನ ನಾಲ್ಕರಿಂದ ಐದು ಸ್ಪೂನ್ ಹಾಕೊಂಡಿದ್ದೀನಿ. ಜೀರಿಗೆ ಒನ್ ಟೇಬಲ್ ಸ್ಪೂನು, ಅರಿಶಿಣ ಪುಡಿ ಇದನ್ನು ಒನ್ ಟೇಬಲ್ ಸ್ಪೂನು, ಮಸಾಲೆ ಪೌಡ್ರು ಎರಡು ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿದ್ದು. ಧನಿಯಾ ಪೌಡ್ರು ಮತ್ತು ಚಕ್ಕೆಯನ್ನು ಮಾತ್ರ ಗ್ರೈಂಡರ್ಗೆ ಹಾಕೊಂಡಿದ್ದೀವಿ. ಇದು ಎಳ್ಳಿನ ಪುಡಿ, ಇದನ್ನು ನಾನು ನಾಲ್ಕು ಸ್ಪೂನ್ ಹಾಕೋತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಇದು ಶೇಂಗಾ ಪುಡಿ ಇವಾಗ ಹಾಕೊಳ್ಳಲ್ಲ, ಪಲ್ಯ ಬದ್ನಿಕಾಯಿ ಪಲ್ಯ ಕುದಿಯುವಾಗ ಇದನ್ನ ಹಾಕೋತೀನಿ. ಮೊದಲೇ ಹಾಕಿದ್ರೆ ತಳ ಹಿಡ್ಕೊಳ್ತದೆ, ಅದಕ್ಕೋಸ್ಕರ ಇದನ್ನ ಮೊದಲೇ ಹಾಕೋದಿಲ್ಲ. ಇದು ಹುಣಸೆ ಹಣ್ಣಿನ ರಸ, ಬೆಲ್ಲ ಎರಡು ಟೇಬಲ್ ಸ್ಪೂನು. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಪೂರ್ತಿ ನುಣ್ಣಗೆ ಏನ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೆ ಸಾಕು.
ಬದ್ನಿಕಾಯನ್ನು ಹೆಚ್ಚಿದ ತಕ್ಷಣ ಈ ಥರ ನೀರಲ್ಲಿ ಹಾಕಿಟ್ರೆ ಬದ್ನಿಕಾಯಿ ಕಪ್ಪಗಾಗಲ್ಲ.
ಇವಾಗ ಇದ್ರ ಮಧ್ಯೆ ಇದನ್ನ ತುಂಬಬೇಕು.
ಎರಡು ಸ್ಪೂನ್ ಆಯಿಲನ್ನು ಹಾಕೋತಾ ಇದ್ದೀನಿ. ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ, ಹಾಫ್ ಟೇಬಲ್ ಸ್ಪೂನ್ ಸಾಸಿವೆ, ಕರಿಬೇವು, ಇವಾಗ ಬದ್ನೆಕಾಯಿ ಹಾಕೊಳ್ತಾ ಇದ್ದೀನಿ. ಮೊದಲು ಬದ್ನೆಕಾಯನ್ನು ಮಾತ್ರ ಇದರಲ್ಲಿ ಸ್ವಲ್ಪ ತಾಳಿಸ್ಕೊಳ್ಬೇಕು. ಅಂದ್ರೆ ಬದ್ನೆಕಾಯಿ ಬೇಗ ಮೆತ್ತಗಾಗ್ತಾವು.
ಎರಡು ನಿಮಿಷ ಬಾಯಿ ಮುಚ್ಚಿ ಹಾಗೆ ಬಿಡ್ತೀನಿ.
ಮಿಕ್ಸಿ ಮಾಡಿಟ್ಕೊಂಡಂತ ಗ್ರೇವಿಯನ್ನ ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಈ ಟೈಮಲ್ಲಿ ನಿಮ್ಗೇನಾದ್ರೂ ಉಪ್ಪು ಅಥವಾ ಬೆಲ್ಲ ಕಡಿಮೆ ಆಗಿದೆ ಅನ್ಸಿದ್ರೆ ಹಾಕೊಳ್ಬೋದು. ಇದನ್ನ ಇವಾಗ ಕುದಿಲಿಕ್ಕೆ ಬಿಡೋಣ. ಬದ್ನಿಕಾಯಿ ಇವಾಗ ಸ್ವಲ್ಪ ಅರ್ಧ ಕುದ್ದಿದೆ. ಇವಾಗ ಶೇಂಗಾ ಪುಡಿ ಹಾಕೋತಾ ಇದ್ದೀನಿ.
ಶೇಂಗಾ ಪುಡಿ ಮತ್ತು ಎಳ್ಳಿನ ಪುಡಿಯನ್ನು ನಿಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬಹುದು. ಜಾಸ್ತಿ ಗ್ರೇವಿ ಬೇಕಾದ್ರೆ ಎಳ್ಳಿನ ಪುಡಿ ಮತ್ತು ಶೇಂಗಾ ಪುಡಿಯನ್ನು ಜಾಸ್ತಿ ಹಾಕೋಬಹುದು.
ಬದನೆಕಾಯಿ ಪಲ್ಯ ಕುದ್ದಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಗುರಳ್ ಪುಡಿ, ಎಳ್ಳಿನ ಪುಡಿ ಮತ್ತು ಶೇಂಗಾ ಪುಡಿ ಮೂರು ಎಣ್ಣೆ ಕಾಳಾಗಿರೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ.
ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿಯಾಗಿದೆ.
ಬದನೆಕಾಯಿ ಎಣ್ಣೆಗಾಯಿ ಮಾಡುವ ಪದ್ಧತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.